ಏ ಅಷ್ಟಮಿ ಊಟಕ್ಕೆ ಹೋಗಿದ್ದೆ ರೀ ನಿನ್ನೆ, ನೀವು ಫೋನ್ ಮಾಡಿದ್ರಂತಲ್ಲ. ಹಾ, ಕುಲಕರ್ಣಿ ಮಾಮಿಯವ್ರ ಮನ್ಯಾಗ ಫಿಕ್ಸ್ ಅಲ್ಲ ಮುತ್ತೈದಿ ನಾನೇ. ಏ ಭಾಳ ಚಲೋ ಮಾಡ್ತಾರ್ರಿ ಅಡ್ಗಿ. ಹಾ ಹಾ ಎಲ್ಲ ಮಾಡಿದ್ರು. ಯಾಕೋ ಚಕ್ಲಿ ಒಂದ್ ಸ್ವಲ್ಪ ಕೆಟ್ಟಿದ್ದು ಈ ಸರ್ತಿ. ಅಲ್ಲ ದರಾ ಸರ್ತಿ ಕರುಮ್ ಕುರು ಮಾಡೋರಲ್ಲ, ಈ ಸರ್ತಿ ಮೆತ್ತಗಾಗಿದ್ದು ಯಾಕೋ. ನಾಲ್ಕಕ್ಕಾಯ್ತ್ರಿ ಊಟ. ಹ್ಞೂ ಎಲ್ಲ ಆಗ್ಬೇಕಲ್ಲ ಮತ್ತು ನೀಟ್ ನೀಟ್ ನೀಟಪ್ಪ ಅವರು. ಇವು ಎಲ್ಲ ಒಣ ಒಣ ಇರ್ತಾವಲ್ಲ, ಚಕ್ಲಿ ಉಂಡಿ ಕಾನೂಲಿ ಎಲ್ಲ ನೈವೇದ್ಯ ಆಗಿ ಆರತಿ ಆಯ್ತಿಲ್ಲೋ ಪಟ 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 ಒಂದು ಡಬ್ಬ್ಯಾಗ ತೆಗೆದಿಟ್ಕೋತಾರ ನೋಡ್ರಿ, ನಾಳೆ ತಿನ್ಲಿಕ್ಕೆ ಬೇಕಂತ. ನಾವ ಎಲ್ಲಿಂದ ಅಲ್ಲೇ ಬಿಟ್ಟು ಊಟ ಕೂತು ಬಿಡ್ತೀವಿ. ಏ ಅವರಷ್ಟು ಶಿಸ್ತು ಮಾಡ್ಲಿಕ್ಕೆ ಆಗಲ್ ಬಿಡ್ರಿ ನಮಗೆ. ಯಾರ್ರಿ? ದೇಸಾಯಿ ಮಾಮಿಯ? ಹಾ ಇಲ್ಲ ಅಡ್ಗಿದವ್ರಿಗೆ ಹೇಳ್ಬಿಟ್ಟಿರ್ತಾರ ಅವ್ರು ಅಷ್ಟಮಿಗೆ ಅಲ್ರಿ. ಹಾ ಅಲ್ಲ ಒಂದ್ ರೀತಿಯಿಂದ ಚಲೋನೇ ಅದ ಬಿಡ್ರಿ. ಅಲ್ಲ ಸುಮ್ಮನೆ ಆಗಲ್ಲ ಕೈಯಿಂದ ಅಡ್ಗಿದವ್ರಿಗಾರೆ ಹಚ್ಚ ಮಾಡ್ತಾರಲ್ಲ, ಅದು ಇಂಪಾರ್ಟೆಂಟ್. ಯಾರು ನನ್ನ ದಾರನಾ? ಇಲ್ಲ ನಮ್ಮಮ್ಮ ಕೊರಿಯರ್ ಮಾಡ್ಯಾಳಂತ ಬರ್ಬೇಕ್ರಿ, ಇವತ್ತೋ ನಾಳೆ ಬರ್ತದ. ಹಾ ಇಲ್ಲ ನಾ ತಡ ಆದ್ರೂ ಪರವಾಗಿಲ್ಲ, ಅದು ಆರ್ ಸೆಟ್ ಕಳಸಂತ ಹೇಳಿನಪ್ಪ. ಅಲ್ಲ ಆರ್ ಹಾಕಿ ಕಳಿಸ್ಬೇಕ್ರಿ, ಇಲ್ಲಾಂದ್ರೆ ಹೋದ್ ಸರ್ತಿ ನೋಡಿದ್ರಿಲ್ಲ ಅದು ಹಾಲಾಗೆಲ್ಲ ಮಾಡಿರ್ತದ, ಮತ್ತು ಹೂವೆಲ್ಲ ಬೂರ್ಸ್ ಬಂದಂಗ ಆಗಿದ್ದು ಹೋದ್ ಸರ್ತೆ. ಅದಕ್ಕೆ ತಡ ಆದ್ರೂ ಪರವಾಗಿಲ್ಲ ಸ್ವಲ್ಪ ಆರಿಟ್ ಕಳಿಸವಾ ಅಂತ ಹೇಳ್ಬಿಟ್ಟು ನಮ್ಮಮ್ಮಗ. ಹಾ ಆಯ್ತು ಹೇಳ್ರಿ ಮತ್ತೆ. ಏ ಏನು ಬ್ಯುಸಿ ಇಲ್ರಿ, ಅದೇ ನನ್ನ ಧಾರಾವಾಹಿ ಶುರು ಆಯ್ತಾ ಅದಕ್ಕೆ ಆಮೇಲೆ ಹಚ್ಲೆ. ಹಾ.
ಗಿಲ್ಲಿ, ವಿಕ್ಸ್ ಮಾತ್ರ ತಗೊಳ್ಳಿ, ಕಿಚ್ ಕಿಚ್ ದೂರಗೊಳಿಸಿ.
ಸುಮ್ಮನೆ ನಿಂತ್ಕೋ.
ಇವ ಅವ್ವ ಅಪ್ಪ ಇದ್ರ ದೊಡ್ಡ ಮನಿ ನೋಡ್ ಕೊಡ್ತೇವ್, ದೊಡ್ಡ ಮನಿ ನೋಡ್ ಕೊಡ್ತೇವ್, ದೊಡ್ಡ ಮನಿ ನೋಡ್ ಕೊಡ್ತೇವ್ ಅಂತ ಕಿಶನ್ ದೊಡ್ಡ ಮನಿ ತಂದ್ ಕೊಡ್ತಾರ. ಆ ದೊಡ್ಡ ಮನಿ ಸಾಫ್ ಮಾಡೋರ್ ಅವ್ರ ಹೆಣ್ಮಕ್ಳು ಎತ್ತೋಗ ತಿಳಿಯಲ್ಲ, ಏನ್ ಮಣ್ಣು ಯಾರಿಗ್ ಗೊತ್ತ. ದೊಡ್ಡ ಮನಿ ನೋಡ್ಲಾಕ್ರಿ ನಂಬದತ್ತೇಳಿ ಹೆಣ್ಣ ಮಗಳದು ನನ್ನ ಮಗಳದು ಏನು ಸ್ವತಂತ್ರ ರೀ. ಹಾ, ಇದು ಮಾತ್ರ ಸ್ವತಂತ್ರ ಇರ್ತದ್ರಿ. ಅದೇನಪ್ಪಾ ಅಂತಂದ್ರ ಗಂಡ ಜಗಳ ತೆಗಿಲಾಕ.
ಏನ ಏನ್ ಒಡಾಡ್ ಮಾಡ್ಲತ್ತಿ?
ಏನಿಲ್ರಿ, ನಿಮ್ಮವ್ವ ಅನ್ನಕತ್ತಳು ಮುಂಜಾನೆ ನಾ ಒಂಬತ್ ತಿಂಗಳು ಹೊತ್ತು ಹೆತ್ತು ದೊಡ್ಡವ್ರು ಮಾಡಿ ಕಿಶಿಂದ ನಿಮಗ ತಂದ ಶಡಸತನ ಎಟ್ಟ ಹೈರಾಣಾಗ್ಯಾವ ಗೊತ್ತದೇನು ಅತ್ತೆ ಬೈಲ ಆತಿಡ್ರಿ ನನಗ.
ಸರಿ ಅದಲ್ಲ ಮತ್ ನಮ್ಮ ಅವ್ವ ಅನ್ನೋದು. ಅವ್ವಪ್ಪ ನಮ್ ದೊಡ್ಡೋರ್ ಮಾಡೋತನ ಎಷ್ಟ್ ಕಷ್ಟ ಪಟ್ಟಾರ.
ಹಾ.
ಏನ್ ಹ್ಞೂ ಅಲ್ಲಗತ್ತಿದಿ?
ಹ್ಞೂ ಅಲ್ಲಾರ ನಾ ಅನ್ಬೇಕೇನ ಮತ್ತೆ? ನಮ್ಮ ಅವ್ವ ಅಪ್ಪ ಏನಿಲ್ಲ ಏನ ಗೂಗಲ್ ಪ್ಲೇ ಸ್ಟೋರ್ದಾಗ ಡೌನ್ಲೋಡ್ ಮಾಡಿರತ್ ಮಾಡ್ರಿ ನಮಗ. ನೀವ್ ಏನಂದ್ರುನು ಅನ್ಸ್ಕೋತೇವತ್ ಮಾಡ್ರಿ ಏನು? ಹಾ ನೋಡ್ರಲ್ಲ ಕರೇನಿ.